ಭಾಳ ಉತ್ತಮವಾಗಿ ಮಾಡ್ತಾ ಇದ್ದಾರೆ ಅವರು ಜವಾಬ್ದಾರಿ ತೆಗೆದುಕೊಂಡಂಥ ಹಾವೇರಿ ಜಿಲ್ಲೆಯಲ್ಲಿ ಒಂದು ಬೈ ಎಲೆಕ್ಷನ್ ಇತ್ತು ನಮ್ಮ ಬೊಮ್ಮಾಯಿ ಬ ಅವರ ಸುಪುತ್ರ ನಿಂತಿದ್ರು ಬೊಮ್ಮಾಯಿ ರಾಜೀನಾಮೆ ಕೊಟ್ಟರು ಅವರ ಮುಖಂಡತ್ವದಲ್ಲಿ ಒಬ್ಬ ಶಾಸಕರನ್ನ ಗೆಲ್ಲಿಸಿ ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಒಬ್ಬ ಅಲ್ಪಸಂಖ್ಯಾತರ ಶಾಸಕರನ್ನ ಗೆಲ್ಲಿಸಿ ಅವರ ಮಾತಂತೆ ನಾವು ಶಾಸಕರನ್ನ ಆಯ್ಕೆ ಮಾಡಿದ್ರು ಅವ್ರನ್ನ ಗೆಲ್ಲಿಸಿ ನಮ್ಮ ರಾಜ್ಯಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದಾರೆ ಸೊ ಹಂಗೆ ಅವರ ನೇತೃತ್ವದಲ್ಲಿ ಈ ಕ್ಷೇತ್ರದಲ್ಲೂ ಅನೇಕ ಕೆಲಸಗಳು ಇವತ್ತು ನಡ್ಕೊಂಡು ಬರ್ತಾ ಇದೆ ಬಂಧುಗಳೇ ಈ ದೇಶಕ್ಕೆ ತಾವು ಕೊಟ್ಟಂಥದ್ದು ಒಂದು ದೊಡ್ಡ ಶಕ್ತಿ ನೂರು ಮೂವತ್ತಾರು ಜನ ಕೊಟ್ಟಿದ್ದೀರಿ ಈ ಅವರ ಸುಪುತ್ರಿ ಚುನಾವಣೆಯಲ್ಲಿ ಗೆಲ್ಲಬೇಕಾಗಿತ್ತು ಇಲ್ಲಿ ಪಾರ್ಲಿಮೆಂಟು ಗೆಲ್ಲಬೇಕಾಯಿತು ಈ ಪಾರ್ಲಿಮೆಂಟ್ ಮೆಂಬರ್ ಬಗ್ಗೆ ನಾನು ಏನು ಮಾತಾಡೋಕ್ಕಿಲ್ಲ ಅದು ಯಾಕೆ ವೋಟ್ ಆಗ್ತಾ ಇದ್ದೀರೋ ಗೊತ್ತಾಗ್ತಾ ಇಲ್ಲ ಆದರೂ ಚಿಂತೆ ಇಲ್ಲ ನಮ್ಮ ಜೀವನದಲ್ಲಿ ನಾವು ಅನೇಕ ಸಾಧನೆಗಳನ್ನು ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗಿದೆ ಏನೇ ಸಾಧನೆ ಮಾಡಬೇಕಾದ್ರೆ ನಿಮ್ಮೆಲ್ಲರ ಆಶಯ ಬಹಳ ಮುಖ್ಯ ಉತ್ತಮವಾದಂಥ ಜೀವನ ಶ್ರಮವಿಲ್ಲದೆ ದೊರೆಯುವುದಿಲ್ಲ ನಾವು ಶ್ರಮದಿಂದ ಮಾತ್ರ ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಗುರು ಹಿರಿಯರು ಸಂತರು ಎಲ್ಲ ಕೂಡ ವೇದಿಕೆಯಲ್ಲಿದ್ದಾರೆ ಅವರೆಲ್ಲ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದಾರೆ ಇವತ್ತು ಅವ್ರು ಎಲ್ಲರೂ ಕೂಡ ಜಾತಿ ಧರ್ಮ ಯಾವುದು ಕೂಡ ಇಲ್ಲ ಎಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡೋಗ ಕೆಲಸ ಮಾಡ್ತಾ ಇದ್ವಿ ಬಸವಣ್ಣವರು ಹೇಳಿದ್ದಾರೆ ಧರ್ಮ ಯಾವುದಾದರೂ ಒಂದೇ ಧರ್ಮ ಯಾವುದಾದರೂ ಒಂದೇ ಇವತ್ತು ನಾವೆಲ್ಲ ಒಗ್ಗಟ್ಟಿನಿಂದ ಎಲ್ಲ ಜಾತಿಯವ್ರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗಂತ ಕೆಲಸವನ್ನ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಮಾಡ್ಕೊಂಡು ಹೋಗ್ತಾ ಇದೆ ಈ ದೇಶದಲ್ಲಿ ಐಕ್ಯತೆ ಸಮಗ್ರತೆ ಮತ್ತು ಶಾಂತಿ ಮೊನ್ನೆ ತಾನೇ ನಾವು ಯುದ್ಧವನ್ನ ಈ ದೇಶದ ರಕ್ಷಣೆಗೋಸ್ಕರ ಹೋರಾಟವನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ ಪಕ್ಷಾತೀತವಾಗಿ ಬೆಂಬಲವನ್ನು ಕೊಟ್ಟಿದ್ದೇವೆ ಅನೇಕರು ಈ ದೇಶಕ್ಕೋಸ್ಕರ ತ್ಯಾಗವನ್ನು ಕೂಡ ಇವತ್ತು ಮಾಡಿದ್ದಾರೆ ಅದಕ್ಕೆ ನಾನು ಹೇಳುದು ಧರ್ಮ ಯಾವುದಾದರೂ ತತ್ವ ಒಂದೇ ನಾಮ ನೂರಾದರೂ ದೈವ ಒಂದೇ ಪೂಜೆ ಯಾವುದಾದರೂ ಭಕ್ತಿ ಒಂದೇ ಕರ್ಮ ಹಲವಾದರೂ ನಿಷ್ಠೆ ಒಂದೇ ದೇವನಪ್ಪ ನಾಮ ಹಲವು ಇದರಲ್ಲಿ ನಾವೆಲ್ಲ ನಂಬಿಕೆಯನ್ನ ಇಟ್ಕೊಂಡು ನಾವೆಲ್ಲ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಆದ್ರಿಂದ ಇವತ್ತು ನಾನು ನಿಮ್ಗೆ ಹೇಳದಿಷ್ಟೇ ಇವತ್ತು ಕೋಲಾರಕ್ಕೆ ಬಂದಿದ್ದೇನೆ ನಮ್ಮ ಶಿವಾನಂದ್ ಪಾಟೀಲ್ ಬೇಡಿಕೆ ಇದೆ ಈ ಭಾಗ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ನಾನು ಇವತ್ತು ಇಲ್ಲಿಗೆ ಬಂದಂತ ಪ್ರಯುಕ್ತ ಬೇರೆ ಅನೇಕ ಅನೇಕ ಅಭಿವೃದ್ಧಿ ಕೆಲಸ ಮಾಡೋದು ಬೇರೆ ಆದ್ರೆ ಇಲ್ಲಿಗೆ ಬಂದಿದ್ದೇನೆ ಈ ಕೋಲಾರ ಪಟ್ಟಣಕ್ಕೆ ವಿಶೇಷವಾಗಿ ಐವತ್ತು ಕೋಟಿ ರೂಪಾಯಿ ಅಭಿವೃದ್ಧಿ ಕೆಲಸಕ್ಕೆ ನೀಡ್ತೇನೆ ಮಾತನ್ನ ವಾಕ್ಯವನ್ನ ಇವತ್ತು ಕೊಟ್ಟು ನಾನು ಮುಂದಕ್ಕೆ ಪ್ರವಾಸವನ್ನು ನಾನು ಮಾಡ್ತೇನೆ ಮುಂದಿನ ದಿನದಲ್ಲಿ ಬರೀ ಕೋಲಾರಕ್ಕೆ ಮಾತ್ರ ಈ ಹಣ ಮಿಕ್ಕ ಬೇರೆ ಬಿಡಿ ಅವ್ರು ಏನ್ ಹೇಳ್ತಾರೆ ನಮ್ಮ ಶಿವಾನಂದ್ ಪಾಟೀಲ್ರು ಬಹಳ ಆತ್ಮೀಯರಿದ್ದಾರೆ ಅವ್ರನ್ನ ಬೆಳೆಸ್ತಾ ಇದ್ದೀರಿ ಸಾಕ್ತಾ ಇದ್ದೀರಿ ನಿಮ್ಮ ಮಗನಂತೆ ನೋಡ್ತಾ ಇದ್ದೀರಿ ನಮ್ಮ ಪಕ್ಷಕ್ಕೆ ಬೇಕಾದಷ್ಟು ಶಕ್ತಿ ಕೊಟ್ಟಿದ್ದಾರೆ ನಮ್ಮ ಈ ಶಿವ ಮನಗೋಳಿಯವರು ಅವರು ಕೂಡ ದೊಡ್ಡ ಹೋರಾಟವನ್ನು ಮಾಡಿಕೊಂಡು ಎರಡನೇ ಬಾರಿಗೆ ಅವ್ರ ತಂದೆ ನನ್ನ ಹತ್ತು ಅವರು ಕೂಡ ವಿಧಾನಸಭೆಗೆ ಶಿವಾನಂದ್ ಪಾಟೀಲ್ ಅವರ ಒತ್ತಡದ ಮೇಲೆ ನಾವು ಅವ್ರಿಗೆ ಟಿಕೆಟ್ ಕೊಟ್ಟು ಅವರು ಕೂಡ ಇವತ್ತು ಗೆದ್ದು ಬಂದು ನಮಗೆ ಶಕ್ತಿಯಾಗಿ ನಿಂತಿದ್ದಾರೆ ನಮ್ಮ ಎಸ್ ಆರ್ ಪಾಟೀಲ್ರವರು ಇದ್ದಾರೆ ಒಬ್ಬ ಹಿರಿಯ ನಾಯಕರು ಅವರಿಗೂ ಕೂಡ ಭಗವಂತ ಹೆಚ್ ಕೆ ಐನ ಸೇವೆ ಮಾಡೋಂಥ ಅವಕಾಶ ಸಿಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನಿಮ್ಮೆಲ್ಲರ ಆಶೀರ್ವಾದವನ್ನು ಸದಾ ಬೇಡಿ ಮುಂದಿನ ದಿನದಲ್ಲಿ ಮತ್ತೆ ನಾನು ಬರ್ತೇನೆ ಈ ಬಸವಣ್ಣನ ನಾಡು ಕಾಂಗ್ರೆಸ್ ಪಕ್ಷಕ್ಕೂ ಕಾಂಗ್ರೆಸ್ ಸರ್ಕಾರಕ್ಕೂ ಈ ಭೂಮಿಗೂ ನಮಗೂ ಭಕ್ತನಿಗೂ ಭಗವಂತನಿಗೂ ಇರುವಂಥ ಸಂಬಂಧ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಭಾರತ ಇಡೀ ಭಾಷಣದ ಉದ್ದಕ್ಕೂ